ಓಂ ಶಾಂತಿ, ಎಲ್ಲರೂ ಒಳ್ಳೆಯದಾಗಲಿ. ಇದು ನನ್ನ ಪುಟ್ಟ ಮನೆ. ಈ ಮನೆ ಬೇರೆಯವ್ರದ್ದು, ನಂದಲ್ಲ. ನೋಡಿ, ಇಲ್ಲೆಲ್ಲ ಚಿಕ್ಕದಾಗಿ ಒಂದು ಟೇಬಲ್ ಇಟ್ಕೊಂಡಿದ್ದೀನಿ. ಅದರ ಮೇಲೆ ಒಂದು ಕಂಪ್ಯೂಟರ್ ಇದೆ, ಹಳೇ ಕಂಪ್ಯೂಟರು. ಇದರಲ್ಲಿ ನಾನು ಪ್ರಾಜೆಕ್ಟ್ ವರ್ಕ್ ಮಾಡೋಂಥದ್ದು. O Mass N S two thousand twelve project ಇದರಲ್ಲೇ ಇರುತ್ತೆ. ಹಾಗೆ ಒಂದು ವಾಟರ್ ಫಿಲ್ಟ್ರು, ಆಮೇಲೆ ಒಂದು ಚಿಕ್ಕ ಒಂದು ಕ್ಯಾನು ನೀರಿಗೆ. ಇಲ್ಲಿ ನೀರು ಸಿಗೋದಿಲ್ಲ ಇವರೇ, ತುಂಬ ದೂರ ಹೋಗಿ ತರ್ಬೇಕು ನೀರು. ಆಮೇಲೆ ಇದೇ ಚೇರ್ ಮೇಲೆ ನಾನು ಕೂತ್ಕೊಂಡು ಮಾತಾಡ್ತೀನಿ ಎನಿ ಟೈಮು. ಆಮೇಲೆ ಬುದ್ಧ ಮಹಾವೀರ, ನಾನು ಈ ಫೀಲ್ಡಿಗೆ ಬರಲಿಕ್ಕೆ ಅವರು ಸಹ ಕಾರಣರು. ಆಮೇಲೆ ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯ ಗುರುಗಳು, ಜಗದ್ಗುರುಗಳು. ಆಮೇಲೆ ಶಕ್ತಿ ಮಾತೆ ಭವಾನಿ ಈಶ್ವರಿ. ಆಮೇಲೆ ನೋಡಿ, ನಾನು ಈ ಚಿಕ್ಕ ಮನೆಯಲ್ಲಿ ಇಲ್ಲೇ ಕೂತ್ಕೊಂಡು ಧ್ಯಾನ ಮಾಡೋದು. ಧ್ಯಾನ, ಯೋಗ, ತಪಸ್ಸು, ತಪಸ್ಸು ಅದನ್ನೆಲ್ಲ ಆ ಮ್ಯಾಟ್ ಮೇಲೆ. ಆಮೇಲೆ ಇಲ್ಲೇ ಕಿಚನ್ ನಂದು. ನೋಡಿರಿ, ಇದೇ ಕಿಚನ್ನು. ಇಲ್ಲಿ ಒಂದು ಸಿಲಿಂಡ್ರ್ ಇದೆ, ಫ್ರಿಡ್ಜ್ ಇದೆ, ಎಲೆಕ್ಟ್ರಿಕ್ ಹೀಟ್ರ್ ಇದೆ, ಗ್ಯಾಸ್ ಸ್ಟವ್. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಮಲಗೋದು. ನೋಡಿ, ಇದೇ ಒಂದು ಸಣ್ಣ ಕಾಟು, ಆ ಕಾಟ್ ಮೇಲೆ ಮಲಗೋದು. ಇಷ್ಟು ಚಿಕ್ಕ ಮನೆಯಲ್ಲಿ ಎಲ್ಲ ಇಷ್ಟೇ. ಆಮೇಲೆ ಹೊರಗಡೆ ಸ್ವಲ್ಪ ನೋಡಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಇಲ್ಲಿ ಹತ್ರದಲ್ಲಿ ಯಾವುದೋ ಮನೆಗಳಿರೋದಿಲ್ಲ. ಇದು ಬೇರೆಯವ್ರದ್ದು ಆಸ್ತಿ, ಮೂರುವರೆ ಎಕರೆ ಇದೆ ಬೇರೆಯವ್ರದ್ದು ಆಸ್ತಿ. ಎಲ್ಲ ಹುಣಸೆ ಮರಗಳಿದೆ. ಈಗ ಸದ್ಯಕ್ಕೆ ಹೊಲ ಮಾ ಹೊಲ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದಿನ ಆದರೆ ನೋಡೋಕ್ಕಿಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ನಾನು ವೀಡಿಯೋಗಳು ಹಾಕಿದ್ದೀನಿ, ಅದರಲ್ಲಿ ನೋಡಿ ಹೊಲ ಎಲ್ಲ ಇರುತ್ತೆ. ಲಾಸ್ಟ್ ಟೈಮಲ್ಲಿ ನಾನು ವೀಡಿಯೋಗಳು ಹಾಕಿದ್ದೀನಿ, ಹೊಲ ಎಲ್ಲ ಇರುತ್ತೆ. ನೋಡಿ ಮಲೆ, ಈ ಮಲೆ ಮೇಲ್ಗಡೆ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ಈ ಮಲೆ ಮೇಲೆ ಹೋದರೆ ಯಾವ ಥರ ನಮಗೆ ಕಾಣುತ್ತೆ ಅಂತ. ಅಲ್ಲಿಗೂ ಈಗ ವಾತಾವರಣ ಕಡಿಮೆ ಇಲ್ಲಿ. ಅಲ್ಲಿಗೂ ಸುತ್ತಲೂ ಬೆಳೆಗಳಿಲ್ಲ. ಮೊದಲು ಬೆಳೆಗಳೆಲ್ಲ ಇತ್ತು, ಪಪ್ಪಾಯಿ ತೋಟ ಎಲ್ಲ ಇದೆ. ಅದೆಲ್ಲ ನನ್ನ ಹಳೆ ವೀಡಿಯೋಗಳಲ್ಲಿ ನೋಡಿ ಇದೆ. ರೀಲ್ಸಲ್ಲಿ ರೀಲ್ಸಲ್ಲಿರುತ್ತೆ, ವೀಡಿಯೋಗಳಲ್ಲೂ ಇರುತ್ತೆ. ನೋಡಿ, ಮನೆ ಇರೋದು ಚಿಕ್ಕದು, ಆದರೆ ಈ ಮನೆ ಸುತ್ತಲೂ ಮರಗಳಿದೆ. ನನ್ನ ಬಾಲ್ಯದಲ್ಲಿ ಮಾವಿನ ಮರ, ಹುಣಸೆ ಮರ, ಹಿಪ್ಪನೇರಳೆ ಮರ, ಆಮೇಲೆ ಒಂದು ಬೇವಿನ ಮರ, ಆಮೇಲೆ ನೇರಳೆ ಮರ, ಇದೆಲ್ಲ ಬೆಳೆಸ್ಬೇಕಂತ ನಾನು ಚಿಕ್ಕ ಹುಡುಗನಲ್ಲಿ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಆದರೆ ಇಲ್ಲಿ ಮನೆ ಸುತ್ತಲೂ ತಾನಾಗೇ ಬೆಳೆದಿದ್ದಾವೆ, ತಾನಾಗೆ. ನೋಡಿ, ಮಾವಿನ ಮರ ನಾನು ಬೆಳೆಸಿಲ್ಲ, ಆದರೂ ಮಾವಿನ ಮರ ಈ ಮನೆಯಾಗೆ ಅಟ್ಯಾಚ್ ಆಗಿದೆ. ಕಾಯಿ ಬಿಡುತ್ತೆ, ಹೂವು ಬಿಡುತ್ತೆ. ಲಾಸ್ಟ್ ವೀಡಿಯೋಗಳಲ್ಲಿ ಹಾಕಿದ್ದೀನಿ. ಆಮೇಲೆ ಹುಣಸೆ ಮರ ಕೂಡ ಅಟ್ಯಾಚ್ ಆಗಿದೆ. ನೋಡಿ, ಆ ಹುಣಸೆ ಮರ ಕೂಡ ಈಗ ಬೆಳ್ಕೊಂಡು ಬರ್ತಾ ಇದೆ, ಅಟ್ಯಾಚ್ ಆಗಿದೆ. ಆಮೇಲೆ ಮನೆ ಚಿಕ್ಕದು, ಮೇಲೆಯಿಂದ ನೋಡಿದ್ರೆ ನಿಮಗೆ ಹತ್ತಿರದಲ್ಲಿ ಯಾವುದೇ ಮನೆಗಳು ಕಾಣೋದಿಲ್ಲ, ತುಂಬ ದೂರ ಹೋಗ್ಬೇಕು ಮನೆಗಳಿಗೆ.
ಆಗ ನೋಡಿ, ಈ ಮನೆಗೆಲ್ಲ ಅಟ್ಯಾಚ್ ಆಗಿದೆ ನೋಡಿ. ಬೇವಿನ ಮರ ನೋಡ್ರಿ ಹೆಂಗಿದೆ ಬೇವಿನ ಮರ. ಇದೇ ಮರ ಕೆಳಗೆ ನಾನು ಆ ಕಾರ್ನರಲ್ಲಿ ಕೂತ್ಕೊಳ್ಳೋದು ಚೇರ್ ಮೇಲೆ. ಇದೇ ಬೇವಿನ ಮರ ಕೆಳಗೆ ಶಕ್ತಿ, ಶ್ರೀ ಶಕ್ತಿ ಮಹಾತ್ಮೆ ಫೋಟೋ ಇದೆ, ಬುದ್ಧ ಮಹಾವೀರರ ಫೋಟೋ ಇದೆ ಅದೇ ಬೇವಿನ ಮರ ಕೆಳಗೆ ಮನೆಯ ಒಳಗಡೆ. ಇಲ್ಲೂ ಅಲ್ಲಿ ಬೆಳೆಗಳಿಟ್ಟಿಲ್ಲ, ಬೆಳೆಗಳಿಡ್ತಾರೆ ಅದೆಲ್ಲ ಆ ಕಡೆ. ಬೆಳೆಗಳಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಆ ಕಡೆ ನೋಡಿ. ಇನ್ನು ಈಗ ಶುರು ಮಾಡ್ತಿದ್ದಾರೆ ಆ ಕಡೆ ನೋಡೋದಲ್ಲ, ಮೆಶ್ಶೆಲ್ಲ ಈಗ ಹಾಕ್ತಿದ್ದಾರೆ ಅವರು, ಕ್ಯಾಪ್ಸಿಕಮ್ ಹಾಕ್ತಾರೆ ನೋಡಿ. ಇದೇ ಬೇವಿನ ಮರ ಕೆಳಗೆ ನಾವು ಕೂತ್ಕೊಳ್ಳೋದು. ಶ್ರೀ ದತ್ತಗುರುಗಳು ಶ್ರೀ ನರಸಿಂಹಸ್ವಾಮಿ ಶಾಂತರಾಗಿದ್ದು ಇದೇ ಬೇವಿನ ಮರದಿಂದ ಹುಟ್ಟಿದಂಥ ಲಕ್ಷ್ಮೀ ದೇವಿಯಿಂದ. ಎಲ್ಲರಿಗೂ ಒಳ್ಳೇದಾಗಲಿ ರೀ. ಇದು ನನ್ನ ಪುಟ್ಟ ಮನೆ, ಇದು ನಮ್ಮ ಮನೆ.